ಜೀವನದಲ್ಲಿ ಪುಸ್ತಕದ ಜ್ಞಾನಕ್ಕಿಂತ ಹಿರಿಯರು ಹೇಳುವ ಅನುಭವದ ಮಾತುಗಳೇ ಅತ್ಯಂತ ಶ್ರೇಷ್ಠಯುತ. ಮೇಲ್ನೋಟಕ್ಕೆ ಮೂಢನಂಬಿಕೆಯಂತೆ ಕಾಣುತ್ತವೆ ಹಿರಿಯರು ಮಾಡಿದ ಪದ್ಧತಿ ಮತ್ತು ಸಂಪ್ರದಾಯಗಳು. ಅದರ ಒಳಹೊಕ್ಕು ನೋಡಿದಾಗಲೇ ತಿಳಿಯುವುದು ಅವು ಹಿರಿಯರು ನಮಗಾಗಿ ಹಚ್ಚಿಟ್ಟ ಜ್ಞಾನ ದೀವಿಗೆಗಳು. ಮನೆಯಲ್ಲಿ ಹಿರಿಯರ ಕೈಯಲ್ಲಿ ನಿರ್ಧಾರ ಇರುವರೆಗೆ ಮನೆ ಒಡೆಯುವುದಿಲ್ಲ. ಅದೇ ಮನೆಯಲ್ಲಿ ಎಲ್ಲರೂ ಹಿರಿಯರಾಗಲು ಪ್ರಾರಂಭಿಸಿದಾಗ ಮನೆ ಒಡೆದು ಹೋಗುತ್ತದೆ. ಹಿರಿಯರಿಲ್ಲದ ಮನೆ ಚುಕ್ಕಾಣಿ ಇಲ್ಲದ ದೋಣಿಯಂತೆ. ಕಷ್ಟವಿರದ ಜೀವನ ತುಕ್ಕು ಹಿಡಿದ ಹುಲ್ಲಿನಂತೆ. ಹೆಣ್ಣಿಲ್ಲದ ಮನೆ ದೇವರಿಲ್ಲದ ಗುಡಿಯಂತೆ. ವಿದ್ಯೆಯಿಲ್ಲದವನ ಬಾಳು ಬೆಂಕಿಯ ಬಲೆ ಇದ್ದಂತೆ. ಹಿರಿಯರ ಮುಂದಾಲೋಚನೆ ಅನುಭಾವದಿಂದ ಕೂಡಿರುತ್ತದೆ. ಅವನ್ನು ಗೌರವಿಸಬೇಕು. ಯಾವ ವಸ್ತುವೂ ಕೇವಲವಲ್ಲ. ಯಾವುದು ಯಾವಾಗ ಬೇಕಾದರೂ ಸಹಾಯಕ್ಕೆ ಒದಗಬಲ್ಲದು. ಹಿರಿಯರ ಸಲಹೆ ಸಹಕಾರದಂತೆ ಕೇಳಿ ನಡೆದುಕೊಂಡರೆ ಒಳ್ಳೆಯದು. ಅವರ ಅನುಭವದಿಂದ ಹೇಳುವ ಪ್ರತಿಯೊಂದು ಸಲಹೆಗಳು ನಮ್ಮ ಜೀವನವನ್ನು ಉತ್ತಮಗೊಳಿಸುತ್ತವೆ. ಹಿರಿಯರ ಅನುಭವದ ಮಾತುಗಳು ಹರೆಯದ ಅನುಭಾವಕ್ಕೆ ಮಾರ್ಗದರ್ಶನಗಳು. ಹಿರಿಯರಿಗೆ ನೀಡುವ ಮಾನ್ಯತೆ ಹದಿಹರೆಯದ ಚೈತನ್ಯಕ್ಕೆ ಸಾಧ್ಯತೆ. ಹಿರಿಯರಿಲ್ಲದ ಮನೆ ದೇವರಿಲ್ಲದ ಗುಡಿ.